ನಮಸ್ಕಾರ ಎಲ್ರಿಗೂ, ಕಥಾಲೋಕಕ್ಕೆ ಸ್ವಾಗತ. ಶಿವನನ್ನ ಏಕೆ ನೀಲಕಂಠ ಎಂದು ಕರೀತಾರೆ, ಇದರ ಹಿಂದಿನ ಕಥೆಯನ್ನ ಇವತ್ತು ಹೇಳ್ತೀನಿ. ಒಮ್ಮೆ ದೇವತೆಗಳು ಅಸುರರೊಂದಿಗೆ ಸಮುದ್ರವನ್ನ ಕಡೆದು ಅದರಲ್ಲಿ ಸಿಗುವ ಅಮೃತವನ್ನ ತಮ್ಮ ತಮ್ಮಲ್ಲಿ ಹಂಚಿಕೊಳ್ಳುವ ಒಪ್ಪಂದವನ್ನ ಮಾಡಿಕೊಳ್ತಾರೆ. ಕಡೆಗೋಲಾಗಿ ಮಂದರ ಪರ್ವತವನ್ನು ಮತ್ತು ಹಗ್ಗವಾಗಿ ಸರ್ಪಗಳ ರಾಜ ವಾಸುಕಿಯನ್ನ ಬಳಸ್ತಾರೆ. ದೇವತೆಗಳು ಹಾವಿನ ಬಾಲವನ್ನು ಮತ್ತು ಅಸುರರು ಹಾವಿನ ಹೆಡೆಯನ್ನು ಹಿಡಿದುಕೊಂಡು ಸಮುದ್ರವನ್ನು ಕಡೆಯಲು ಆರಂಭಿಸುತ್ತಾರೆ. ಬೆಟ್ಟವು ತಿರುಗಲು ಶುರುವಾಗಿ ಸಮುದ್ರ ಮಂಥನ ಪ್ರಾರಂಭವಾಗುತ್ತೆ. ಮಂಥನದ ಆರಂಭವಾದ ಸ್ವಲ್ಪ ಸಮಯದ ನಂತರ ವಾಸುಕಿಗೆ ನಿರಂತರ ಮಂಥನದ ಚಲನೆಯಿಂದಾಗಿ ಅನಾರೋಗ್ಯ ಕಾಣಿಸಿಕೊಳ್ಳುತ್ತೆ. ಅವನು ಮೊದಲಿಗೆ ಸ್ವಲ್ಪ ಮಟ್ಟಿಗೆ ವಿಷವನ್ನು ಉಗುಳಲು ಪ್ರಾರಂಭಿಸುತ್ತಾನೆ. ಆರಂಭದಲ್ಲಿ ವಿಷವು ಕಡಿಮೆಯಾಗಿದ್ರೂ ಮಂಥನವು ಮುಂದುವರೆದಂತೆ ವಾಸುಕಿಗೆ ತನ್ನೊಳಗೆ ವಿಷ ಅಥವಾ ಹಾಲಾಹಲವನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗದೆ ದೊಡ್ಡ ಪ್ರಮಾಣದಲ್ಲಿ ಹೊರಹಾಕಲು ಪ್ರಾರಂಭಿಸುತ್ತಾನೆ. ಅಸುರರು ತಲೆಗೆ ಹತ್ತಿರವಾಗಿರುವುದರಿಂದ ಅದರ ತಕ್ಷಣದ ಪರಿಣಾಮವನ್ನು ಅನುಭವಿಸ್ತಾರೆ. ವಿಷದ ತೀವ್ರತೆ ಜಾಸ್ತಿಯಾಗುತ್ತಿದ್ದಂತೆ ದೇವಗಣ ಮತ್ತು ಇಡೀ ಭೂಮಂಡಲವೂ ಸಹ ಅದರಿಂದ ಪ್ರಭಾವಿತಗೊಳ್ಳುತ್ತೆ. ಇಡೀ ಸೃಷ್ಟಿಯೇ ಅಪಾಯಕ್ಕೊಳಗಾಗುತ್ತೆ. ಆಗ ಅವರೆಲ್ಲರೂ ಒಟ್ಟಾಗಿ, ಹೇ ಪ್ರಭು, ಬ್ರಹ್ಮಾಂಡದ ಎಲ್ಲ ಪಾಪಗಳು, ಅಧರ್ಮಗಳು ಮತ್ತು ಕಲ್ಮಶಗಳನ್ನು ನಾಶ ಮಾಡುವವನು ನೀನು. ಈಗ ನಾವು ಭಯಭೀತರಾಗಿದ್ದೇವೆ. ವಾಸುಕಿಯಿಂದ ಉತ್ಪತ್ತಿಯಾಗುವ ವಿಷವು ವೇಗವಾಗಿ ಹರಡುವುದರಿಂದ ದೇವಲೋಕ ಮತ್ತು ಭೂಲೋಕ ಅಪಾಯದಲ್ಲಿದೆ. ದಯವಿಟ್ಟು ನಮಗೆ ಮಾರ್ಗದರ್ಶನ ನೀಡಿ, ಅಮೃತವು ಕಲುಷಿತವಾಗದಂತೆ ಎಲ್ಲ ಹಾಲಾಹಲವನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತೆ ವಾಸುಕಿಗೆ ಹೇಳಿ. ಕಷ್ಟದಿಂದ ನಮ್ಮನ್ನು ಹೊರತರಲು ನಿಮ್ಮಿಂದ ಮಾತ್ರ ಸಾಧ್ಯ, ದಯವಿಟ್ಟು ನಮ್ಮನ್ನು ಉಳಿಸಿ ಎಂದು ಶಿವನನ್ನು ಮೊರೆ ಹೋಗ್ತಾರೆ. ಕರುಣಾಮಯಿಯಾದ ಶಿವ ದೇವತೆಗಳ ಮತ್ತು ಅಸುರರ ಸೈನ್ಯವನ್ನು ನೋಡಿ ಮುಗುಳ್ನಕ್ಕು ಅವರ ರಕ್ಷಣೆಯ ಭರವಸೆ ನೀಡಿ ಸಮುದ್ರ ಮಂಥನ ನಡೆಯುವ ಸ್ಥಳದಲ್ಲಿ ತಕ್ಷಣವೇ ಕಾಣಿಸಿಕೊಳ್ತಾರೆ. ಒಂದು ಕ್ಷಣವೂ ಹಿಂಜರಿಯದೆ ವಿಷವನ್ನು ಕುಡಿಯಲು ಪ್ರಾರಂಭಿಸ್ತಾರೆ. ಸ್ವಲ್ಪ ಸಮಯದ ನಂತರ ಭೂಲೋಕ ಮತ್ತು ದೇವಲೋಕ ವಿಷಮುಕ್ತವಾಗಿ ಸಹಜ ಸ್ಥಿತಿಗೆ ಮರಳುತ್ತೆ. ಆದರೆ ವಿಷದ ತೀವ್ರತೆಯಿಂದಾಗಿ ಶಿವನ ದೇಹವು ನೀಲಿ ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತೆ. ಸಾಕಷ್ಟು ವಿಷವನ್ನು ಸೇವಿಸಿದ್ದರಿಂದ ಪ್ರಜ್ಞೆಯನ್ನು ಕಳೆದುಕೊಳ್ಳುವ ಸ್ಥಿತಿಗೆ ಬರುತ್ತಾರೆ. ಆಗ ಪಾರ್ವತಿ ದೇವಿ ತಮ್ಮ ದೈವಿಕ ಶಕ್ತಿಯಿಂದ ಅವರ ದೇಹದಲ್ಲಿದ್ದ ಎಲ್ಲಾ ವಿಷವನ್ನು ಗಂಟಲಿಗೆ ಸೇರಿಸುತ್ತಾರೆ ಮತ್ತು ಶಿವ ಹಾಲಾಹಲದ ಕೊನೆಯ ಹನಿಯನ್ನು ಸೇವಿಸುವವರೆಗೂ ಅದನ್ನ ತಮ್ಮ ಬೆರಳುಗಳಿಂದ ದೀರ್ಘಕಾಲ ಹಿಡಿದಿರುತ್ತಾರೆ ಪಾರ್ವತಿ ದೇವಿ. ಎಲ್ಲ ವಿಷವನ್ನು ಸೇವಿಸಿದ ನಂತರ ಪಾರ್ವತಿ ದೇವಿಯು ತಮ್ಮ ಅಧಿಪತಿಯ ಸುತ್ತಲೂ ಓಡುತ್ತಿದ್ದ ಹಾವನ್ನ ಕುತ್ತಿಗೆಗೆ ಕಟ್ತಾರೆ. ಹೀಗೆ ಬೇರೆ ಏನೂ ತೊಂದರೆಯಾಗದೆ ಶಿವನ ಕುತ್ತಿಗೆ ಮಾತ್ರ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಅವತ್ತಿನಿಂದ ಶಿವ ನೀಲಕಂಠ ಎಂಬ ಹೆಸರನ್ನ ಪಡೀತಾರೆ ಮತ್ತು ಕುತ್ತಿಗೆಯಲ್ಲಿ ವಿಷವನ್ನು ಹಿಡಿದಿರುವುದರಿಂದ ವಿಷಕಂಠ ಎಂದು ಕೂಡ ಹೆಸರನ್ನ ಪಡೀತಾರೆ.
ಇದು ನಮ್ಮ ಇವತ್ತಿನ ಕಥಾಲೋಕದ ಕಥೆ. ಈ ಕಥೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಕಥೆಗಳೆಲ್ಲ ನಾನು ಚಿಕ್ಕಂದಿನಲ್ಲಿ ಅಜ್ಜಿಯಿಂದ ಕೇಳಿದ, ಪುಸ್ತಕಗಳಲ್ಲಿ ಓದಿದ ಮತ್ತು ಇಂಟರ್ನೆಟ್ಟಿಂದ ಸಂಗ್ರಹ ಮಾಡಿದ ಕಥೆಗಳು. ಒಂದೊಂದು ಕಡೆ ಒಂದೊಂದು ಉಲ್ಲೇಖಗಳು ಇರಬಹುದು, ಆದರೆ ಅದರ ಹಿಂದಿನ ಭಾವ, ಭಕ್ತಿ ಯಾವಾಗಲೂ ಒಂದೇ.